ಎಸ್, ಇವತ್ತು ನಮ್ಮ ಹತ್ರ ಇರೋದು ಮತ್ತೊಂದು ಗಾಡಿ, ಅದು ಹೀರೋ ಅವರ ಗ್ಲ್ಯಾಮರ್. ಗ್ಲ್ಯಾಮರ್ ಅಂದರೆ ಗೊತ್ತಲ್ಲ, ಗ್ಲ್ಯಾಮರ್ ಅಂದರೆ ಫುಲ್ಲು ಗ್ಲ್ಯಾಮರ್. ಏನೋ ಗ್ಲ್ಯಾಮರ್ ಅಂದರೆ ಹೌದು. ನಾವು ಗಾಡಿ ನೋಡೋದಾದರೆ ಒಂದು ಸಿಂಪಲ್ ಆಗಿ ಸಖತ್ತಾಗಿ attraction colour red with black ಇದೆ. ಸೊ ಇದ್ರದ್ದು ಇಂಡಿಕೇಟರ್ಸಿಂದ ಬರೋದಾದರೆ, ಸೊ ಇಂಡಿಕೇಟರ್ಸ್ ನೋಡ್ತಾ ಇದ್ದೀವಿ ನಾವು. ಏನು ಇಂಡಿಕೇಟರ್ಸ್ ನೋಡ್ತಾ ಇದ್ದೀವಲ್ಲ, ಇದು ಬಂದ್ಬಿಟ್ಟು ಆ್ಯಕ್ಚುಲಿ ಎಕ್ಸ್ಪಲ್ಸ್ ಸೇಮ್ ಇಂಡಿಕೇಟರ್ ಯೂಸ್ ಮಾಡಿದ್ದಾರೆ. ಇದರಲ್ಲೂ ಕೂಡ ಎಕ್ಸ್ಪಲ್ಸ್ ಅದೇ ಇಂಡಿಕೇಟರ್ ಯೂಸ್ ಮಾಡಿರೋದು. ಟೈರ್ ಸೆಕ್ಷನ್ ಕಡೆ ಬರೋದಾದರೆ ಮುಂದ್ಗಡೆದು ಎಮ್ ಆರ್ ಎಫ್ ಟೈರ್ ಇದೆ. So eighty by hundred eighteen inch tyre ಕೂಡ ಬರುತ್ತೆ. Alloy wheels with tubeless tyres. So ಹಿಂದ್ಗಡೆ ಕೂಡ ಸೇಮ್ ಅಷ್ಟೇ, ಸ್ವಲ್ಪ ಇಂಟರ್ಚೇಂಜ್ ಇದೆ ಅಷ್ಟೇ. ಅದು ಏಯ್ಟಿ ಬೈ ಹಂಡ್ರೆಡ್ ಆದರೆ ಇದು hundred by eighty M R F tyre Zappers ಅಂತ. So alloy with tubeless tyre, so spring shocks double side. So ಮುಂದ್ಗಡೆ ಬಂದುಬಿಟ್ಟು ಮಾಮೂಲಿ ಟೆಲಿಸ್ಕೋಪಿಕ್ ಶಾಕ್ ಕೂಡ ಇದೆ. ಸೊ ಇದರಲ್ಲಿ ಮೇಯ್ನ್ ಅಡ್ವಾಂಟೇಜ್ ಬಂದ್ಬಿಟ್ಟು ಎರಡು ಥರ ಕೊಟ್ಟಿದ್ದಾರೆ. ಮಾಮೂಲಿ ಹೀರೋದವರೆಲ್ಲ ಗಾಡಿಗಳಲ್ಲೂ ಆಲ್ಮೋಸ್ಟ್ ಅಲ್ಲಿ ಕೊಡ್ತಾ ಇದ್ದಾರೆ kicker plus self start. So ಇದರಲ್ಲಿ ಕೂಡ ಕಿಕ್ಕರ್ ಇದೆ. In case of any battery issues kicker use ಮಾಡ್ಬೋದು. ಗ್ರೌಂಡ್ ಕ್ಲಿಯರೆನ್ಸ್ ಇದ್ರದ್ದು ಏನಿಲ್ಲ ಅಂದರೆ ಒಂದು ಅಂದಾಜು ನೋಡಿಕೊಂಡ್ರೆ ಒನ್ ಸೆವೆಂಟಿ ಅಂತ ಇದೆ. ಒಂದು ಸೀಟು ನೋಡ್ತಿರ್ಬೋದು ನೀವು. ಸೊ ಸಖತ್ತಾಗಿದೆ, ವೈಡಾಗಿದೆ. ಆಮೇಲೆ ಇನ್ನೊಂದು ನಾನು ಹೇಳ್ಬೇಕಂದ್ರೆ ಇದ್ರದ್ದು ಸೀಟು ಭಾಳ ಕಂಫರ್ಟ್ ಆಗಿದೆ. ಸೊ ಕಂಫರ್ಟ್ ಪ್ಲಸ್ ಕುಷನ್ ಕೂಡ ಇವರೇನು ಇನ್ಬಿಲ್ಟೇ ಕೊಟ್ಟಿದ್ದಾರೆ ಗಾಡಿಗೆ, ಅದು ಕೂಡ ಚೆನ್ನಾಗಿದೆ, ಸಾಫ್ಟಾಗಿದೆ, ಹಾಡೇನಿಲ್ಲ. ಸೊ ಸೀಟ್ ಸಖತ್ತಾಗಿ ವೈಡ್ ಇದೆ. ಆಮೇಲೆ ಸೀಟ್ ಹೈಟ್ ಬಂದುಬಿಟ್ಟು seven ninety M M. So U S B port ಎಲ್ಲೂ ಅಲ್ಲ, ಇಲ್ಲಿದೆ ಯು ಎಸ್ ಬಿ ಪೋರ್ಟು. ಆ ಯು ಎಸ್ ಬಿ ಪೋರ್ಟು ಇಲ್ಲೊಂದು ನೀವು ಮೊಬೈಲ್ ಹೋಲ್ಡರ್ ಸ್ಟ್ಯಾಂಡ್ ಹಾಕ್ಸ್ಕೊಂಡ್ಬಿಟ್ರೆ ಸೊ ಅಲ್ಲಿಂದ ಡೈರೆಕ್ಟಾಗಿ ನೀವು ಚಾರ್ಜಿಂಗ್ನ ಕನೆಕ್ಟ್ ಮಾಡ್ಕೋಬೋದು. ಇಲ್ಲ ಹೀರೋ ಹೊಂಡಾದಲ್ಲಿ ಸೇಮ್ ಇದಿದೆ, ಹೈ ಬೀಮ್ ಲೋ ಬೀಮ್ ಇದೇ ಥರ ಇದೆ. ಸೊ ಇಂಡಿಕೇಟರ್ಸ್ ಕೂಡ ಇದೇ ಥರ ಚೆನ್ನಾಗಿದೆ. ಸೊ ಹಾರನ್ ಕೂಡ ಸ್ವಲ್ಪ ಮೈಲ್ಡಾಗಿದೆ. ಸೊ not ಅಷ್ಟು ಲೌಡ್ ಇಲ್ಲ, ಅಷ್ಟು ಡಿಮ್ ಇಲ್ಲ, ಒಂದು ಮೈಲ್ಡಲ್ಲಿದೆ. ಸೊ ನಿಮಗೆ ಯಾವ್ದಾನ ಗಾಡಿ ನೋಡಬೇಕು ಅಥವಾ ಟೆಸ್ಟ್ ಡ್ರೈವ್ ಮಾಡ್ಕೋಬೇಕು ಅಂದರೆ so we have to visit for the Max Motors, Rajajinagar. So ಅಲ್ಲಿ ಹೋಗ್ಬಿಟ್ಟು ಇದ್ರ ಬಗ್ಗೆ ಕ್ವೇರೀಸ್ ನೀವು ಕೇಳಿದ್ರೆ ಅವರು ಎನಿ ಟೈಮ್ ನಿಮಗೆ ಅಪ್ರೋಚಲ್ಲಿ ರೆಡಿ ಇರ್ತಾರೆ. Ten litres of petrol tank. Mileage ನೋಡ್ಕೊಳೋದಾದರೆ ಗೂಗಲಲ್ಲಿ ನಾವು ಕಂಪ್ನಿಯವ್ರು ಕ್ಲೈಮ್ ಮಾಡಿರೋದು ಫಿಫ್ಟಿ ಫೈವ್ ಅಂತ ಕ್ಲೈಮ್ ಮಾಡಿದ್ದಾರೆ. ಸೊ ಬನ್ನಿ, ಇದರಲ್ಲಿ ಹೀರೋದವ್ರು ಯಾಕೋ ಗೊತ್ತಿಲ್ಲ, ಈಗ ಬಿಡ್ತಾ ಇರೋ ಮಾಡೆಲ್ಗಳಲ್ಲಿ ಈ ಥರ ಡಿಸೇಬಲ್ ಆಗಿ ಟ್ಯಾಂಕ್ನ ಬಿಡ್ತಾ ಇದ್ದಾರೆ, ಯಾಕಂತ ಗೊತ್ತಿಲ್ಲ. ಸೊ ನಮ್ಮದು ಎಕ್ಸ್ಪಲ್ಸಲ್ಲಿ ನೋಡಿಕೊಂಡ್ರೆ ಟ್ವೆಂಟಿ ಟ್ವೆಂಟಿ ಟೂ ಮಾಡಲ್ ಅದು. ಸೊ ಅದರಲ್ಲೆಲ್ಲ ಈ ಥರ ಓಪನಿಂಗೇ ಕೊಡ್ತಿದ್ದಾರೆ. ಬಟ್ ಇದರಲ್ಲಿ ಈಗ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಮಾಡಲಲ್ಲೆಲ್ಲ ಫುಲ್ಲು ಓಪನ್ ಹಿಂಗೆ ಕೈಗೆ ಬರುತ್ತೆ, ಈ ಥರ ಮಾಡ್ತಾಯಿದ್ದಾರೆ. ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಓ ಜಸ್ಟ್ ಅದು ಓಪನ್ ಆಗಿ ಈ ಥರ ಸ್ಲೈಡ್ ಮಾಡ್ಕೊಂಡಿದ್ರೆ ಚೆನ್ನಾಗಿರುತ್ತೆ. ಇದು ಓಪನರೆಲ್ಲ ಮಾಡ್ಕೊಂಡ್ರೆ ಭಾಳ ಹಿಂಸೆ ಆಗುತ್ತೆ. ಇನ್ನೊಂದು ಮೇಯ್ನ್ ಅಡ್ವಾಂಟೇಜ್ ಏನಂದರೆ ಗಾಡೀಲಿ ನಾನು ಬಂದುಬಿಟ್ಟು ಫೈವ್ ಏಯ್ಟ್ ಇದ್ದೀನಿ. ಸೊ ನನ್ನ ಕಾಲು ಆರಾಮಾಗಿ ಫುಲ್ಲು ಫುಲ್ ಟೋ ಟಚ್ ಆಗುತ್ತೆ. ಸೊ ಇದನ್ನು ಈ ಗಾಡಿ ಓಡಿಸೋರು ಫೈವ್ ಫೋರ್ ಇದ್ದರೂ ಸಾಕು, ಫೈವ್ ಫೋರಿಂದನೂ ಇದ್ದರೂ ಸಾಕು, ಆರಾಮಾಗಿ ಓಡಿಸ್ಬೋದು. ಮತ್ತು ಇದರಲ್ಲಿ ಯಾವುದೇ ಯಾವುದೇ ಥರ ಅಂತ ಒಂದು ಹೈಟಿಂದ ಏನು ಇಶ್ಯೂ ಇರಲ್ಲ, ಎನಿ ಒನ್ can ride. ಅಷ್ಟು ಲೈಟ್ ವೆಯ್ಟ್ ಇದೆ ಗಾಡಿ, ನೂರ ಇಪ್ಪತ್ತು ಕೆ ಜಿ ಏನೋ ಇದೆ.
ನೂರಿಪ್ಪತ್ತು ಕೆ ಜಿ ಏನು ಮ್ಯಾಟ್ರ್ ಆಗಲ್ಲ, ಯಾಕಂದರೆ full tank full kerb weight ಬಂದುಬಿಟ್ಟೆ one one twenty ಇರೋದ್ರಿಂದ ಯಾ ಅಷ್ಟೇನು ನಿಮಗೆ ಜಾಸ್ತಿ ವೆಯ್ಟ್ ಫೀಲ್ ಆಗಲ್ಲ. ಸೊ ನಮ್ಮದೊಂದು ಈಗ ಒಂದು ಚಿಕ್ಕ ಒಂದು ರೈಡ್ ಎಕ್ಸ್ಪೀರಿಯೆನ್ಸ್ ಮಾಡಿ ಸಿಗೋಣ ಬನ್ನಿ.
ಬನ್ನಿ, ಇದು ಅವರ ಗ್ಲ್ಯಾಮರ್ ಬೈಕು ರಿವ್ಯೂ ಮಾಡ್ತಾಯಿದ್ದೀವಿ. ಓ, ಸುಡ್ತಾ ಇದೆ. ಓ, ಜಿಂಕೆ. One twenty five C C segment ಏನಿದೆ ಕಂಪ್ಯೂಟರಲ್ಲಿ, ಅದರಲ್ಲಿ ಬರೋ ಒಂದು ಬೈಕ್ ಇದು. ಸೊ ಇದ್ರ ಕಾಂಪಿಟೇಷನ್ ಅಂದರೆ ಈಗ ಶೈನು ಮತ್ತು ಟಿ ವಿ ಎಸ್ ರೈಡರು, ಆಮೇಲೆ N S one twenty five. ಸ್ವಲ್ಪ ಅಗ್ರೆಸಿವ್ ಆಗಿ ನೋಡಿದ್ರೆ ಈ ಸ್ಪೀಡೋಮೀಟ್ರಲ್ಲಿ ಏನೂ ತೋರಿಸ್ತಾ ಇಲ್ಲ, ಯಾಕೆ ಅಂದರೆ ಅವರು ಶೋರೂಮು ಟೆಸ್ಟೆಡ್ ಗಾಡಿ ಅಂತ ಕೊಟ್ಟಿರೋದು ನಮಗಿದು. ಸೊ ನಿಮ್ಗೇನು ಸ್ಪೀಡು ಅದು ಅಂತ ಏನು ತೋರಿಸಲ್ಲ.
ಬೇಸಿಕಲಿ ಗಾಡಿ ಡಿಸೈನ್ ಮಾಡಿರೋದೇ ಒಂದು ಅರ್ನಿಂಗೋಸ್ಕರ ಅಂದ್ಕೊತೀನಿ. ಅವರಿಗೆ ಇದು ಭಾಳ ಯೂಸ್ ಆಗುತ್ತೆ. ಓ ಸಿಗ್ನಲ್ ಆಯ್ತಲ್ಲ ಗುರು, ಅವರಿಗೆ ಇದು ಭಾಳ ಯೂಸ್ ಆಗುತ್ತೆ. ಈಗ ಚೂರು ಒಬ್ಬೊಬ್ರು ಇರ್ತಾರೆ, ನಾನು ಸೆಕೆಂಡ್ ಹ್ಯಾಂಡ್ ಗಾಡಿ ತೊಗೊಬಿಟ್ಟು ನಾನು ಸಮಥಿಂಗ್ ಲೈಕ್ ನಾನು ಸ್ವಿಗ್ಗಿ, ಝೊಮ್ಯಾಟೊ, ಜೆಪ್ಟೋ, ಡೊನ್ಝೋ ಅದು ಏನೋ ಎನಿ ಪಾರ್ಟ್ನರ್ಸ್ ಆಫ್ ಡೆಲಿವರಿ ಮಾಡ್ತೀನಿ ಅಂತ ಇರ್ತಾರೆ. ಅವರು ಈ ಗಾಡಿನ ಯೂಸ್ ಮಾಡ್ತಾರೆ, ಅಂಥವರಿಗೂ ಚೆನ್ನಾಗಿದೆ ಈ ಗಾಡಿ. ಆಮೇಲೆ ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಎನಿ ಆಫ್ the persons ಅವ್ರ ಮಾ ಡೈಲಿ ಯೂಸಸ್ಗೆ ಈ ಗಾಡಿ ಬೆಸ್ಟ್ ಅಂತಲೇ ಹೇಳ್ತೀನಿ. ಗಾಡಿ ನೋಡ್ತಾರೋ ನಾವು ಕ್ಯಾಮ್ರಾ ಹಾಕೊಂಡಿರೋದು ನೋಡ್ತಾರೋ ಗೊತ್ತಿಲ್ಲ ನೋಡ್ರಿ.
ನಿನ್ ಬಗ್ಸಿ ಗಡಾರಿ ಹಾಕಿದ್ರೆ ಹೆಂಗಿರತ್ತೆ ಗೊತ್ತಾ?
ಆಮೇಲೆ ಹೀರೋದಲ್ಲಿ ಹೇಳ್ಬೇಕಾ, ಅಣ್ಣ ಸ್ಪ್ಲೆಂಡರ್ ಆದರೆ ತಮ್ಮ ಗ್ಲ್ಯಾಮರ್ ಅಂತಲೇ ಹೇಳ್ಬೋದು.
ಗಾಡಿ ಔಟ್ಲುಕ್ಕೂ ಪರವಾಗಿಲ್ಲ, ಚೆನ್ನಾಗಿ ಮಾಡಿ ಅದು ಹೀರೋ ಅವರು. ಸೊ ನಿಮ್ಗೆ ಒಂಥರ ಯಾವುದೋ ದೊಡ್ಡ one fifty C C bike ಮೇಲೆ ನಾನು ಓಡಿಸ್ತಾ ಇದ್ದೀನಿ ಅನ್ನೋ ಥರ ನಿಮಗೆ ಫೀಲ್ ಆಗುತ್ತೆ. ಓ ಯಮಯ ಹಯಾಬುಸ ಯಾರಾದ್ರೂ ಇದ್ದರೆ ನೋಡಿ, ಹಯಾಬುಸ ಅವರು ಗಾಡಿ ಕೊಡ್ತೀರಾ, ಹಯಾಬುಸನ ರಿವ್ಯೂ ಮಾಡ್ತೀವಿ ಮಾಡೋಣ ಅಂತ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇವ್ರು ಹೀರೋದಲ್ಲೇ ಎರಡು ಎರಡು ಸೆಗ್ಮೆಂಟಲ್ಲಿದೆ ಗಾಡಿ ಇದು, ಗ್ಲ್ಯಾಮರ್ ಒನ್ ಟ್ವೆಂಟಿ ಫೈವ್ ಮತ್ತು ಇದು Xtreme one twenty five. But Xtreme one twenty five compare ಮಾಡಿಕೊಂಡ್ರೆ ಇದನ್ನು ಎಕ್ಸ್ಟ್ರೀಮ್ ಒನ್ ಟ್ವೆಂಟಿ ಫೈವ್ ಸ್ವಲ್ಪ ಡಿಫ್ರೆಂಟಾಗಿ ಯೂನಿಕಾಗಿ ಇದೆ. ಆಮೇಲೆ ಇದರಲ್ಲಿ ಇನ್ನೊಂದು ಟೆಕ್ನಾಲಜಿ ಏನಂದರೆ ಆಲ್ರೆಡಿ ಸ್ಪ್ಲೆಂಡರಲ್ಲೂ ಕೂಡ ಇದೆ technology, I three S system ಅಂತ, ಐಡಲ್ ಸ್ಟಾರ್ಟ್ ಸ್ಟಾಪ್ ಸಿಸ್ಟಮ್ ಬಂದ್ಬಿಟ್ಟಿದ್ದು. ಸೊ ನೋಡಿರಿ ಈಗ I three S ಅಂತ ಬ್ಲಿಂಕ್ ಆಗುತ್ತೆ, ಅದೇ ಆಫ್ ಆಗುತ್ತೆ, ತೋರಿಸ್ತೀನಿ. ಎಸ್ ಆಫ್ ಆಯ್ತಾ ಗಾಡಿ, ಬ್ಲಿಂಕ್ ಆಗ್ತಾ ಇದೆಯಾ I three S ಅಂತ. ಸೊ ಈಗ ನಾನು ಅಕಸ್ಮಾತ್ ನನ್ನ ಗಾಡಿ ಸೆಲ್ಫ್ ಒತ್ತಲ್ಲ, ಆಟೋಮೆಟಿಕ್ ಕ್ಲಚ್ ಇಟ್ಕೊತೀನಿ, ಗಾಡಿ ಆನ್ ಆಯಿತು. ಅದೇ I three S system work ಆಗೋದು ಇದರಲ್ಲಿ, integrated idle stop start system ಅಂತ. ಫುಲ್ ಲೈಟ್ ವೇಟ್ ಗಾಡಿ, ಆರಾಮಾಗಿ ಸಿಟಿ ರೇಂಜಲ್ಲಿ ನೀವು ಆರಾಮಾಗಿ ಆಟ ಆಡ್ಕೋಬೋದು ಈ ಗಾಡೀಲಿ.
ಕ್ಲಚ್ಚು ಸ್ಮೂತ್ ಇದೆ, ಕ್ಲಚ್ is good.
ಸ್ಮೂತ್ ಇದೆ. ಬಟ್ ಗೇರ್ ಬಾಕ್ಸು ಸ್ವಲ್ಪ ಹಾರ್ಡ್ ಇದೆ ಅಂತ ನನಗನ್ಸಿದ್ದು, ಅಷ್ಟು ಸ್ಮೂತ್ ಇಲ್ಲ. ಈ ನೀವು ಟಿ ವಿ ಎಸ್ ರೈಡರ್ ನಮ್ಮ ಚಾನಲಲ್ಲಿ ಯಾ ಆಗಲೇ ಅಪ್ಲೋಡ್ ಆಗಿದೆಯಲ್ಲ, ಬೇಕಾದ್ರೆ ಆ ವಿಡಿಯೋ ನೋಡಿ. ಅದರಲ್ಲಿ ಗೇರ್ ಬಾಕ್ಸ್ ಚೆನ್ನಾಗಿದೆ, personal feel. Coming to the brakes, brakes ಮುಂದೆದು ಇವರು ಶೋರೂಮ್ ಅವರು ಸ್ವಲ್ಪ ಲೂಸಾಗಿ ಮಾಡಿ ಕೊಟ್ಟಿರಬೇಕು. ಸೊ ಫ್ರಂಟ್ ಫೀಡ್ಬ್ಯಾಕು ಅಷ್ಟೇನಿಲ್ಲ. ಆ್ಯಂಡ್ ಡ್ರಮ್ ಇರೋದ್ರಿಂದ ಫೀಡ್ಬ್ಯಾಕ್ ಅನ್ನೋದೇ ಇರಲ್ಲ ಈ ಗಾಡೀಲಿ. ಇದ್ಯಾವ್ದಪ್ಪ ಲ್ಯಾಂಬೋರ್ಗಿನಿ?
वाह क्या सीन है।
ಓಹೋ, ಏನಿವತ್ತು ಇವತ್ತೇನು ಹ್ಞೂ ಇವತ್ತೆಲ್ಲ ಬೈಕು ಕಾರೆಲ್ಲ ಎಲ್ಲ ಸ್ಪಾಟ್ ಆಗ್ತಾ ಇದ್ದಾವೆ.
ಎಲ್ಲ ಒಳ್ಳೊಳ್ಳೆ ಕಾರೇ ಸ್ಪಾಟ್ ಆಗ್ತೈತೆ, ಒಳ್ಳೊಳ್ಳೆ ಬೈಕ್ ಸ್ಪಾಟ್ ಆಗ್ತೈತೆ.
ಸೊ ಅದು ಮೇಜರು ಚೆನ್ನಾಗಿರೋದು ಗಾಡಿಯಲ್ಲಿ ಅಂತ ಹೇಳೋದಾದರೆ ಇದ್ರದ್ದು ಸಸ್ಪೆನ್ಷನ್ ಅಂತಲೇ ಹೇಳ್ಬೋದು. ಸಸ್ಪೆನ್ಷನ್ ಚೆನ್ನಾಗಿದೆ ಗಾಡೀಲಿ. ಯಾವುದೇ ಪಾಟ್ ಹೋಲ್ಸ್ ಆಗಲಿ ಹಂಪ್ ಆಗಲಿ ಆರಾಮಾಗಿ ಆಡಿಸಿ. ಈ ಹೀರೋದೊಂದು ಬೆಟರ್ ಫ್ಯಾಕ್ಟರ್ ಇವರು ಮಾಡೋದು ಅಂತಂದರೆ ಸಸ್ಪೆನ್ಷನ್. ಈಗ ಎಕ್ಸ್ಪಲ್ಸ್ ತೊಗೊಂಡ್ರೂ ಸಸ್ಪೆನ್ಷನ್ ಚೆನ್ನಾಗಿದೆ. ನೀವು ಒನ್ ಸಿಕ್ಸ್ಟಿ ಫೋರ್ ವಿ ತೊಗೊಂಡ್ರು ಅದ್ರದ್ದು ಸಸ್ಪೆನ್ಷನ್ ಸೂಪರ್ ಇದೆ. ಸೊ ಇದ್ರದ್ದು ಪವರ್ ಬಗ್ಗೆ, ಇಂಜಿನ್ ಬಗ್ಗೆ ಹೇಳೋದಾದರೆ ಇದ್ರದ್ದು engine one twenty five C C power tuning ಚೆನ್ನಾಗೇ ಇದೆ. ಫೈವ್ ಸ್ಪೀಡ್ ಗೇರ್ ಬಾಕ್ಸ್ ಇದೆಯಲ್ಲ, ಚೆನ್ನಾಗೇ ಇದೆ. ಲೋ ರೇಂಜು ಮತ್ತು ಮಿಡಲ್ ರೇಂಜಲ್ಲಿ ಮಾತ್ರ ನಿಮಗೆ ಇದ್ರದ್ದು ಪವರ್ ಸರ್ಜ್ ಬರುತ್ತೆ, ನಿಮಗೆ ಔಟ್ಪುಟ್ ಕಾಣಿಸುತ್ತೆ. ಇನ್ನು ಟಾಪ್ ಎಂಡ್ ಅಂತೆಲ್ಲ ಇದರಲ್ಲಿ ಏನೂ ಇಲ್ಲ. ಸೊ ಅದನ್ನೆಲ್ಲ ನೀವು ಎಕ್ಸ್ಪೆಕ್ಟ್ ಮಾಡೋಂಗೂ ಇಲ್ಲ.
ಅಯ್ಯೋ ಥೋ, ಅಕಣ ನಾನು ಲಿಲ್ಲಿ ನಡಿ ಮುಂದೆ ಬೇಗ.
ನಾನು ಅಂದ್ರೆ ಎಲ್ಲಿ ಇಷ್ಟತನಕ ಮಾತಾಡಿದ್ದು.
ಹ್ಞೂ ಆಮ rider, pro rider.
Low end ಮಾತ್ರ ಸೂಪರಾಗಿದೆ. ಈ ಹಳ್ಳಿಯಲ್ಲೆಲ್ಲ ಅಥವಾ ನೀವೇನಾದ್ರು ಪಿಕಪ್ಪು ಬಾಕ್ಸ್ ಎಲ್ಲ ನೀವು ತೊಗೊಂಡೋಗೋದು ಈ ಥರದ್ದು ಕೆಲಸ ಏನಾರು ಇದ್ದರೆ ಅದಕ್ಕೆ ಈ ಗಾಡಿ ಬೆಸ್ಟು. ಲೋ ಎಂಡ್ ತುಂಬ ಚೆನ್ನಾಗಿದೆ. And about the lights, headlight ಹ್ಯಾಲೋಜಿನ್ನೇ ಇದೆ. ಇದರಲ್ಲೇನು ಅಂತ ಚೇಂಜ್ ಮಾಡಿಲ್ಲ. ಬರೀ ಇದರಲ್ಲಿ ಇವರು I three S technology ಅದು ಆವಾಗಿಂದನೇ ಇದೆ, ಅದಿದೆ. ಮತ್ತು ಇಥನಾಲ್ ಟ್ವೆಂಟಿ ಇ ಟ್ವೆಂಟಿ ಇದೆ. ಮತ್ತು ಒ ಬಿ ಡಿ ಅದ್ರದ್ದು ಯಾವುದು ಇ ಸಿ ಯುದು ಸ್ವಲ್ಪ ಅಪ್ಡೇಟ್ಸ್ಗಳು ಕೊಟ್ಟಿದ್ದಾರೆ, ಎಮಿಷನ್ ಕಮ್ಮಿ ಮಾಡೋ ಥರ. ಅಷ್ಟೇ ಬಿಟ್ಟರೆ ಅಲ್ಲಿ ಏನು ನೀವು ಎಕ್ಸ್ಟ್ರಾ ಚೇಂಜಸ್ಸು ಅಥವಾ ಏನಾದ್ರು ಬೇರೆ ಥರ ಮಾಡಿದ್ದಾರೆ ಅಂತ ಏನೂ ಇಲ್ಲ.
ಯಾರು ಒಂದು ಬೇರೆ ಹೋಯ್ತಾ ಇಲ್ಲ. ಥೋ, ತಡಿಯಲೆ. ಸ್ವಾರ್ಥಕ್ಕಾಗಿ ಓಡ್ತಿರೋ ಪ್ರಪಂಚ ಇದು, ಯಾರು ತಡಿಯಲ್ಲ ಗುರು, ನಾವೇ ತಡೆದು ತಡೆದು ಹೋಗ್ಬೇಕು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಫೋನಲ್ಲಿ ಮಾತಾಡ್ತವನಪ್ಪ ಅವನು, ಫೋನಲ್ಲಿ. ಅಣ್ಣ ನೀನು ಮಾತಾಡೋಣ, ನಾನು ನೋಡ್ಕೊಂತೀನಿ. ಏ ಏ
ಫೋನ್ ಮಾಡಬೇಡಿ ಅಮ್ಮ.
ಯಾಕೆ ಜಾನು?
ಓ ಗುಷಮಾಬಾದ್ ಗುಷಮಾಬಾದ್ ಏನ್ರಿ ಗುಷಮಾಬಾದು?
ಗುಲ್ಜಾಮಾಬಾದು ಏ ಗುಲ್ಜಾಮಾಬಾದು.
ಇದ್ರದ್ದು ಎಕ್ಸಾಸ್ಟು ಎಕ್ಸಾಸ್ಟ್ ಬಗ್ಗೆ ಮಾತಾಡೋದು ಏನೂ ಇಲ್ಲ ಎಕ್ಸಾಸ್ಟಲ್ಲಿ, ನಿಜ ಹೇಳ್ತೀನಿ, ಏನು ಸೌಂಡು ಇಲ್ಲ, ಏನೂ ಇಲ್ಲ. ಒಂದು ಫೀಲ್ ಇರಬೇಕು ಅಂದರೆ ಅದಕ್ಕೆ ಒಂದೊಂದು ಫೀಲ್ ಫ್ಯಾಕ್ಟರ್ ಇರಬೇಕು. ನೀವು ರೈಡರ್ ಒನ್ ಟ್ವೆಂಟಿ ಫೈವ್ ನೋಡಿದ್ರೆ ಅದ್ರದ್ದು ಎಕ್ಸಾಸ್ಟ್ ಸೌಂಡ್ ಚೆನ್ನಾಗಿದೆ, ಎಕ್ಸಾಸ್ಟ್ ನೋಟ್ ಅಂತ ಅದು ಇದೆ ಅಟ್ಲೀಸ್ಟ್. ಇದರಲ್ಲಿ ಆ ಥರದ್ದು ಏನೂ ಇಲ್ಲ, ಸುಮ್ಮನೆ ಮಾಮೂಲಿ ಸ್ಪ್ಲೆಂಡರ್ ಹೆಂಗೆ ಶಬ್ದ ಮುಂದೆ ಹೋಗ್ತಾರೆ ಸ್ಪ್ಲೆಂಡರ್ದು ಏನಿದೆ ಸೇಮ್ ಸೌಂಡೇ ಇದೆ.
ಅಣ್ಣ ಜೋಳ ಹಂಗೆ ಹಾಕಿದ್ರೆ ಯಾರನ್ನ ಎತ್ಕೊಂಡು ಹೋಗ್ಬಿಟ್ರೆ, ಜೋಳ ಯಾರನ್ನ ಎತ್ಬಿಟ್ರೆ ಆ ಓಡಿಸ್ಬೇಕಾದ್ರೆ ಎತ್ಕೊಂಡು ಹೋಗ್ಬಿಟ್ರೆ, ಮೈಕ್ ಬೇರೆ ಇಟ್ಕೊಂಡಿದ್ಯಾ, ಗಾಡಿ ನಂಬರ್ಗೆ ಹೋಗ್ಬಿಡು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಈ ಸ್ವಿಚ್ ಗೇರ್ ಕ್ವಾಲಿಟಿ ಏನು ನೋಡ್ತಾ ಇದ್ದೀರಾ, not up to the mark. Standard ಇದು ಸ್ಟ್ಯಾಂಡರ್ಡಿಗೆ ಸೂಟ್ ಆಗಲ್ಲ. ಯಾಕಂದರೆ ಈ ಸೆಗ್ಮೆಂಟಿಗೆ ಟಿ ವಿ ಎಸ್ ಅವರು, ಎನ್ ಎಸ್ ಅವರು, ಅಂದರೆ T V S one twenty five ride ಅಂದರೆ ರೈಡರ್ ಒನ್ ಟ್ವೆಂಟಿ ಫೈವ್ ಮತ್ತು N S one twenty five ಮತ್ತು ಇವ್ರದ್ದೇ ಇನ್ನೊಂದು ಎಕ್ಸ್ಟ್ರೀಮ್ ಒನ್ ಟ್ವೆಂಟಿ ಫೈವ್ ಬರ್ತಾಯಿದೆ, ಮತ್ತು K T M one twenty five ಇದೆ. ಆವಾಗ ನೀವು ಆ ಆ ಗಾಡಿಗಳದ್ದು ಸ್ವಿಚ್ ಗೇರ್ ಕ್ವಾಲಿಟಿ ಮತ್ತು ಸ್ಟ್ಯಾಂಡರ್ಡು ಮತ್ತು ಬಿಲ್ಡ್ ಕ್ವಾಲಿಟಿ ನೋಡಿದಾಗ ಇದ್ರದ್ದು ಎಲ್ಲೋ ಒಂದು ಕಡೆ ನಿಮಗೆ ಡಿಸಪಾಯಿಂಟ್ಮೆಂಟ್ ಆಗುತ್ತೆ. ಇದು ಅಷ್ಟು ಮಾರ್ಕಿಗಿಲ್ಲ ಇದು. ಸೊ ಆ ಲೋ ಯಾವುದೋ ಕಮ್ಮಿ ಕ್ವಾಲಿಟಿ ಸ್ವಿಚ್ ಸ್ವಿಚ್ ಗೇರ್ ಇದ್ದಂಗಿದೆ. ಮಿರರ್ಸು ಅಷ್ಟೇ, ಮಿರರ್ ಶೇಪ್ ಅಂತ ಏನೋ ವಿಚಿತ್ರವಾಗಿದೆ, ಬಟ್ ಅದು ವ್ಯೂನೂ ಕೊಡಲ್ಲ ಅಷ್ಟು. ಫುಲ್ ಥ್ರಾಟಲ್ ಕೊಟ್ಟಿದ್ದೀನಿ. ಪಿಕಪ್ ತೊಗೊಳಕ್ಕೆ ಟೈಮ್ ಬೇಕು. ಮಿಡ್ ರೇಂಜ್ಗೆ ಹೋಗುತ್ತಲ್ಲ, ಈಗ ಒಂಚೂರು ಪವರ್ ಸರ್ಜ್ ಬರ್ತಾಯಿದೆ, ಆಮೇಲೆ ಅದು ಫ್ಲ್ಯಾಟ್ ಆಗಿಬಿಡುತ್ತೆ. Long ride one twenty five C ಸಿದು ಹೊಡಿಬೋದು. ನನ್ನ ಹತ್ರ ಇರೋದೂ ಡಿಸ್ಕವರ್ ಒನ್ ಟ್ವೆಂಟಿ ಫೈವ್. ನಾನು ಲಾಂಗ್ ರೈಡ್ ಅಂದರೆ ಹತ್ತತ್ರ thousand five hundred kilometres long ride ಮಾಡೀನಿ ಆ ಬೈಕಲ್ಲೇ. ಸೊ ಒನ್ ಟ್ವೆಂಟಿ ಫೈವಲ್ಲೂ ನೀವು ಮಾಡ್ಬೋದು, ಈ ಬೈಕಲ್ಲೂ ಮಾಡ್ಬೋದು, but it will be tougher. ನಿಮ್ಮ ಜೊತೆ ಯಾರಾದ್ರು ಜಾಸ್ತಿ ಸಿ ಸಿ ಬೈಕ್ ಅವರು ಬಂದರೆ ಅವರು ಅವ್ರು ಹೊಡಿಯೋ ಸ್ಪೀಡಲ್ಲಿ ನಿಮಗೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಸೊ ಹೊಡಿಬೋದು ಲಾಂಗ್ ರೈಡು. ಕುಷನಿಂಗು ಸೀಟ್ದು ಚೆನ್ನಾಗಿದೆ, ಲಾಂಗ್ ರೈಡಿಗೆ ತೊಗೊಂಡೋಗೋ ಥರನೇ ಇದೆ. ತುಂಬ ಪ್ಯಾಡೆಡು ಇಲ್ಲ, ತುಂಬ ಸ್ಟಿಫು ಇಲ್ಲ, ಒಂದು ಒಳ್ಳೆ ಥರದ್ದೇ ಇದೆ. ಬುಲೆಟ್ ಇದೆ, ಬುಲೆಟ್ನ ಯಾವ ಗಾಡೀಲಿ ಬೇಕಾದ್ರೆ ಬೀಟ್ ಮಾಡ್ಬೋದು, ಈ ಗಾಡೀಲೂ ಮಾಡ್ಬೋದು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಮೆಟಲ್ ಅಂತ ಬರೀ ನಿಮಗೆ ಟ್ಯಾಂಕ್ ಒಂದೇ ಸಿಗುತ್ತೆ, ಇನ್ನು ಮಿಕ್ಕಿದೆಲ್ಲ ಪ್ಲ್ಯಾಸ್ಟಿಕ್ಕೇ. ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಅದು ಮಾಡಿ. ವೀಡಿಯೋ ಚೆನ್ನಾಗಿತ್ತು ಅಂದರೆ ಕಮೆಂಟ್ ಮಾಡಿ, ಅಥವಾ ಏನೋ ಇಂಪ್ರೂವ್ಮೆಂಟ್ ಇತ್ತು ಅಂದರೆ ಹೇಳಿ, ಇಂಪ್ರೂವ್ ಮಾಡಿಕೊಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ನಾನು ಎಂಡ್ ಮಾಡ್ತೀನಿ. See you soon.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಯಾರ್ಯಾರೋ ಯಾವಾಗ ಯಾವಾಗ ಫೋನ್ ಮಾಡ್ಬಿಡ್ತಾರೆ ಗುರು, ವರ್ಷಾನ್ಗಟ್ಲೆ ಫೋನೇ ಮಾಡಿರಲ್ಲ, ಸಡನ್ನಾಗಿ ಫೋನ್ ಮಾಡ್ಬಿಡ್ತಾರೆ.